ಹೇಳಿ, ನೀವು ಹೆಂಗಿರ್ಲಿ ಹೇಳಿ?
9:20ಕ್ಕೆ 15 ನಿಮಿಷ ಮಾತಾಡಿದ್ರಿ ಮೇಡಮ್.
ನಂಗೆ ನ್ಯಾಯ ಕೊಡ್ಬೇಕಲ್ಲ ನೀವು. ನಾನು ನಿಮ್ಮ ಮಗಳ ಥರ ಅಲ್ವಾ? 3 ಇಯರ್ಸ್ ಆಗಿಲ್ಲ ಮೇಡಮ್ ಮದುವೆ ಆಗಿ.
11 ನಿಮಿಷ 14 ಸೆಕೆಂಡ್.
ಅಲ್ಲ ಮೇಡಮ್, ಅವ್ರು ಸಬರ್ಡಿನೇಟ್ ಡೆತ್ ಆಗಿದಾರಲ್ಲ PSI, ತಾವಿದ್ದೀರಿ ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲದು ಮಂಜುನಾಥ್ ಮತ್ತೆ ಹಾಂ ಎಲ್ಲಿದ್ದಾರೆ ಮೇಡಮ್ ಅವರು?
ಅವರೆಲ್ಲಿದ್ದಾರೆ ಮೇಡಮ್? ಕರೀರಿ ಮೇಡಮ್ ಅವ್ರನ್ನ. ನಿಮ್ ತಪ್ಪು ಅಂತ ನಿಮ್ಗೆ ಅನ್ಸ್ತಿಲ್ಲ ಮೇಡಮ್?
ಅವ್ರಿಗೆ
ನಿಮ್ಮ ಮನ್ಸ್ಗೆ ಅನ್ಸ್ತಿಲ್ವಾ?
ಅವ್ರ ರೆಸ್ಪಾನ್ಸಿಬಲ್ ಇಲ್ಲ, ಅವ್ರು ಸಬರ್ಡಿನೇಟ್ ಅಲ್ಲ ಮೇಡಮ್, ಕೈಗಳ ಕೆಲಸ ಮಾಡೋದಿಲ್ಲ, ಮಾಡ್ತಾರೆ ಇಲ್ಲ ಮೇಡಮ್? ಹೇಳಿ, ತಾವೇ ಹೇಳಿ. ಇವಾಗ ತಾವು SP ಆಗಿಬಿಟ್ಟು ನಿಂತಿದ್ದೀರಿ, ನಮ್ಮ ಜೊತೆಗೆ ನಿಂತಿದ್ದೀರಿ.
ಅವ್ರ ತಪ್ಪು ಅಂತ ತಾನೇ ಅವ್ರು ಬಂದಿಲ್ಲ.
ಹಾಂ, ಅವ್ರ ಮೇಲೆ ಅಧಿಕಾರ ಇಮಿಡಿಯೇಟ್ ಆಫೀಸರ್ ಅವರೇ ಅಲ್ಲ.
ಎಲ್ಲಿದ್ದಾರೆ ಮೇಡಮ್ ಅವರು? ಕರೀರಿ ಮೇಡಮ್, ಅವ್ರು ಬರಬೇಕು, ಅವ್ರು ತಪ್ಪು ಒಪ್ಕೊಳ್ಬೇಕು. MLA main MLA Gulbarga ಸುತ್ತಿದ್ರು, ಬೆಂಗಳೂರಿಗೆ ಹೋಗ್ತೀನಿ ಅಂದ್ರು. ಒಂದು ಪೋಸ್ಟಿಗೋಸ್ಕರ ಒಂದು ಪ್ರಾಣ ತಿಂದ್ರಲ್ಲ ಮೇಡಮ್ ನೀವು. ನಿಮ್ಗೇನು ಸಿಕ್ತು ಮೇಡಮ್? ನೀವು ಕಾಲ್ ಮಾಡಿದ ತಕ್ಷಣ SP madam ಕಾಲ್ ಮಾಡಿದಾರೆ ಅಂತ ಓಡಿ ಬಂದ್ರು. ತಿಂತಿದ್ರು ಮೇಡಮ್, ಹಂಗೆ ಬಿಟ್ಟು ಬರ್ತಿದ್ರು ಮೇಡಮ್.
ಒಳ್ಳೆ ದಕ್ಷ ಅಧಿಕಾರಿ ಅಮ್ಮ.
ಅಷ್ಟು ಒಳ್ಳೆ ಆಫೀಸರ್ನ ಕಳ್ಕೊಂಡ್ರಲ್ಲ ಮೇಡಮ್. ನಿಮ್ಗೆ ಏನ್ ಸಿಕ್ತು?
ಮತ್ತೆ ಏನು ರೋಗ ಇಲ್ಲ, ರುಜಿನ ಇಲ್ಲ, ಏನಿಲ್ಲ ರೀ ಮೇಡಮ್. ಅಷ್ಟು ಎಲ್ದಿದ್ದ, ಅಷ್ಟು ಎಲ್ದಿದ್ದ ರೀ.
ಏನ್ ಸಿಕ್ತು?
ಮೊನ್ನೆ ರಾಧಾಕೃಷ್ಣ ಬಂದ ಆರನೇ ಸಾಬ್ ಹೇಳವ್ರಿ ಇಲ್ಲಿ
ಯಾರು ನೋಡ್ಕೊಂತಾರೆ?
ಹ್ಞೂ
ಬೇಡಪ್ಪ, ಎದುರಾಯ್ಕೊಂಡು ಏನು ಮಾಡೋದ ಅಂತ ಅಂದನಪ್ಪ.
MLA ಅವ್ರು 2 ಲೆಟರ್ ಕೊಟ್ರು, ಒಂದು ಸರ್ ಒಂದು ದೊಡ್ಡ ಲೆಟರ್ ಕೊಟ್ರು, ಅದು ತನಿಖೆ ಆಗ್ಬೇಕಂತ ಏನ್ರ ಅದು ಅದ್ರ ಬರೀರದ್ರ 2 ಲೆಟರ್ ಕೊಟ್ರ ಸರ್ ಹೇಳತ್ತಾರ 4
ಖಾಲಿ ಮಾಡ್ಬೇಕಂತ ಇವತ್ತು MLA ಸಾಹೇಬ್ರು.
MLAನ ಕರೀರಿ.
ತಿಂಗಳದ ಇಲ್ಲ ಅಂತ ಹೇಳತ್ತಾರ ಬಾಯ್ಲಿಂದ ಅಂದ್ರು ಲೆಟರ್ ಕೊಟ್ರು ಅವ್ರಿಗೆ.
ಆಗ್ಲಿ, ರಾತ್ರಿ ಆಗ್ಲಿ ಬೆಳಗ್ಗೆ ಆಗ್ಲಿ ಯಾವಾಗಾದ್ರೂ ಬರ್ಲಿ,
ಇನ್ನ 4 ತಿಂಗಳಿತ್ತು ಡ್ಯೂಟಿ ಅವ್ರದ್ದು
ಹೌದು,
ಅಣ್ಣ,
MLAನ ಕರೀರಿ, CPIನ
ಟ್ರಾನ್ಸ್ಫರ್ ಮಾಡ್ರ ಯಾವ ಆಧಾರ ಮೇಲೆ ಬರಬಡೆ ಮಾಡಿದ್ರು
ಮೇಡಮ್.
ಕರೀರಿ.
ಅವ್ರಿಗೆ?
ನಾವು ಅದ್ರ ಬಗ್ಗೆ ನಾಳೆಗೆ ಪ್ರೊಟೆಸ್ಟ್ ಮಾಡಮ್.
ಇವ್ರಿಗೆ ಟ್ರಾನ್ಸ್ಫರ್ ಆಗಿದ್ದಿಲ್ಲ ಅಂದ್ರೆ ಸಾಯ್ತಿದ್ದಿಲ್ಲ, ಸಾಯ್ತಿದ್ದಿಲ್ಲ. ಟ್ರಾನ್ಸ್ಫರ್ ಆಗಿದ್ದಿಲ್ಲ ಅಂದ್ರೆ ಸಾಯ್ತಿದ್ದಿಲ್ಲ ಸರ್,
ಅವ್ರು ಎಷ್ಟು ಬೇಜಾರಾಗಿರ್ಬಾರ್ದು.
ಸಾಯ್ತಿದಿಲ್ಲ ಯಾಕೆ ಸಾಯ್ತಿದ್ರು?
ಸಾಯ್ತಿದ್ದಿಲ್ಲ ಸರ್. ಟ್ರಾನ್ಸ್ಫರ್ ಆಗಿದ್ದಿಲ್ಲ ಅಂದ್ರೆ ಸಾಯ್ತಿದೇ ಇಲ್ಲ.
ಹಾ ಹಾ ಟೆನ್ಷನ್ ಮಾಡ್ಕೊಂಡಾನಪ್ಪ, ಒಂದು ವಾರದಿಂದ ಊಟನೇ ಮಾಡಿಲ್ಲ.
ಇವತ್ತು ಜಾಗ ಖಾಲಿ ಮಾಡ್ಬೇಕಂತ ಟೆನ್ಷನ್ ಅವರು. ಹಾಂ ನೋಡ್ರಿ ಮೇಡಮ್, ನಿಮ್ಮ ಇಲಾಖೆದಾಗ ಒಬ್ಬ ನಿಷ್ಠಾವಂತ ಅಧಿಕಾರಿ ಸತ್ತನ, 10 ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕಾದ್ರ FIR ಮಾಡ್ರಿ. ಅವ್ನು FIR ಮಾಡ್ರಿ, ತನಿಖೆ ಮಾಡ್ರಿ ಮೇಡಮ್, ತನಿಖೆ ಕೊಡ್ತಾರೆ ಮೇಡಮ್.
ಹ್ಞೂ ಅದ FIR ಮಾಡ್ರಿ ಮೇಡಮ್.
ಫಸ್ಟ್ ಕರೆಸ್ರಿ ಮೇಡಮ್.
ಹಾಂ.
ಅವರೆಲ್ಲಿದ್ದಾರೆ? ನೀವಿದ್ದೀರಾ?
ಅವ್ರು ಯಾವ ಥರ ಹೇಳಿಕೆ ಕೊಡ್ತಾರೋ ಆ ಥರ ನೀವು FIR ಮಾಡಿ ಮೇಡಮ್.
ನೀವಿದ್ದೀರಾ? ಅವರೆಲ್ಲಿದ್ದಾರೆ ಮೇಡಮ್? ನೀವು ಡಿಸಿಷನ್ ಅಲ್ಲ ಮೇಡಮ್, ಅದು ನಾವು ಕೇಳ್ತೀವಿ. ಅವರು ರೀಸನ್ ಇದ್ದಾರೆ, ಅವ್ರ ಡೆತ್ಗೆ ಅವ್ರ ರೀಸನ್ ಇದ್ದಾರೆ. ಇಲ್ಲ, ಕರ್ಸ್ರಿ ನೀವು, ನೀವು ಕರ್ಸ್ರಿ. ಇಷ್ಟು ದೊಡ್ಡ ಆಫೀಸರ್ ಇದ್ದಾರೆ, ಅವ್ರೆಲ್ಲಿದ್ದಾರೆ? ಎಲ್ಲಿದ್ದಾರೆ ಮೇಡಮ್? ನಾನು ನೋಡ್ಲೇ ಇಲ್ಲಲ್ಲ.
ಈಗ ಹೇಳ್ತಾರೆ ನಾವರೇ ಕರ್ಕೊಂಬಂದ್ರಮ್ಮ,
ಆಯ್ತು, ಕರ್ಸ್ರಿ, ಕರ್ಸ್ರಿ. ಅವ್ರು ಒಪ್ಕೋಬೇಕು, ಅವ್ರು ತಪ್ಪು ಒಪ್ಕೋಬೇಕು. ಅವ್ರು ಮಂಜುನಾಥ್ ಗೌಡ ಅವರಲ್ಲಿ, ಮಂಜು ಸರ್ ಎಲ್ಲಿದ್ದಾರೆ ಮೇಡಮ್?
ಅವರೇ ಕರ್ಕೊಂಬಂದ್ರಮ್ಮ. ಬರ್ಬೇಕಾದ್ರೆ ನಾವು.
ಅವರೆಲ್ಲಿದ್ದಾರೆ? MLA ಕರ್ಸಿ ಮೇಡಮ್. ಅಲ್ಲಿ ತನಕ ಎಲ್ಲಿ ಹೋಗೋದು ಇಲ್ಲ, ಎಲ್ಲಿ ಹೋಗೋದಿಲ್ಲ. ಆ ಹಾಸ್ಪಿಟಲ್ ಎಷ್ಟು ಡಿಸ್ಟರ್ಬ್ ಆಗುತ್ತೆ ಆಗಲಿ.
20 ಅಲ್ಲ 35 ಲಕ್ಷ ಕೊಟ್ಟು ಬಂದ.
ಸಂಗಮ್ಮ, ಸಂಗಮ್ಮ, ಬಾಡಿ ಬ್ಲಾಕ್ ಆಗ್ತಾ ಇದೆ.
ಬಾಡಿ.